ಅವಾರ್ಡ್ ಪ್ರಶಸ್ತಿಯನ್ನ ಪಡೆಯುವ ಮೂಲಕ ನಾವೆಲ್ಲರೂ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನ ಈ ಒಂದು ಪರಿಸರದ ಮೇಲೆ ವಹಿಸುವಂತ ಕೆಲಸವನ್ನ ಈ ಸಾಲುಮರದ ತಿಮ್ಮಕ್ಕ ಗ್ರೀನ್ ಅವಾರ್ಡ್ ಪ್ರಶಸ್ತಿ ನಮಗೆ ತಂದುಕೊಟ್ಟಿದೆ. ಇವತ್ತು ನಾವೆಲ್ಲರೂ ಕೂಡ ಓಕೆ ಓಕೆ ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆಯನ್ನು ಮಾಡುವ ಮೂಲಕ ವೇದಿಕೆ ಮೇಲೆ ಸಾಕಷ್ಟು ಜನ ಹಿರಿಯರಿದ್ದಾರೆ. ಈ ನಾಡನ್ನ ದಲಿತ ಚಳವಳಿಯ ಮೂಲಕ ಕಟ್ಟಿದಂತ ನಮ್ಮ ವೆಂಕಟಸ್ವಾಮಿ ಅವರು ಕೂಡ ಇಲ್ಲಿದ್ದಾರೆ.
ಕೈ ಬಿಡಿ ಮೈಕ್.
ಅವರು ಕೂಡ ಮಾತನಾಡಿದ್ದಾರೆ, ಅಂಬೇಡ್ಕರ್ ಅವರ ನಿರ್ಮಾಣದ ವಿಚಾರವನ್ನು ತಿಳಿಸಿದ್ದಾರೆ. ನಾನು ಪ್ರಶಸ್ತಿಯ ಪುರಸ್ಕೃತನಾಗಿ Hassan ಜಿಲ್ಲೆಯ ಪರವಾಗಿ ಎರಡೇ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೈಕ್ ಬಿಡಿ ಮೈಕ್.
ಸಾಲುಮರದ ತಿಮ್ಮಕ್ಕನವರ ಹೆಸರಿನಲ್ಲಿ ಪ್ರಶಸ್ತಿ ಪಡೆದಿರುವುದು ಅತ್ಯಂತ ಸಾರ್ಥಕ ಅಂತ ಹೇಳುವುದರ ಜೊತೆಗೆ ಇಲ್ಲಿಗೆ ತ ಇಲ್ಲಿಗೆ ನಮ್ಮನ್ನು ಕರೆತಂದು ಪ್ರಶಸ್ತಿಯನ್ನ ಕೊಡಮಾಡಿಕೊಟ್ಟಂತಹ ಅವರ ದತ್ತು ಪುತ್ರ ಅಲ್ಲ, ನಿಜವಾದಂಥ ನಿಜವಾದಂಥ ಪುತ್ರ ಇದ್ರೂ ಕೂಡ ಇಂಥ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಸಾಧ್ಯವಿರ್ತಿರ್ಲಿಲ್ಲ, ಆ ತಾಯಿಯ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವಿರ್ತಿರ್ಲಿಲ್ಲ. ನಿಜವಾಗ್ಲೂ ಕೂಡ ಸರ್ಕಾರ ಅವರಿಗೆ ಏನು ಯುವ ರಾಯಭಾರಿಯನ್ನ ಮಾಡಲಿಕ್ಕೆ ಹೊರಟಿದೆ, ಎಲ್ಲರ ಸಮ್ಮುಖದಲ್ಲಿ ನಾನು ಅವರಿಗೆ ಮೊದಲಿಗೆ ಅತ್ಯಂತ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಇಷ್ಟವನ್ನು ಪಡ್ತೇನೆ. ಜೊತೆಗೆ ಬೇಲೂರಿನಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮವನ್ನ ಮಾಡಬೇಕು ಅಂತೇಳಿ ತಾಲೂಕು ಆಡಳಿತದ ಜೊತೆ ನಾವು ಚರ್ಚೆಯನ್ನು ಮಾಡಿದ್ದೇವೆ. ತಹಶೀಲ್ದಾರ್ ಕೂಡ ಅದಕ್ಕೆ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಅಲ್ಲಿಯ ಕ್ಷೇತ್ರದ ಸ್ಥಳೀಯ ಶಾಸಕರ ಜೊತೆ ಹುಲ್ಲಳ್ಳಿ ಸುರೇಶ್ ಅವ್ರ ಜೊತೆ ನಾವು ಮಾತನಾಡಿ ತಾಲೂಕು ಆಡಳಿತ ಮತ್ತು ಎಲ್ಲ ಸ್ಥಳೀಯ ಸಂಘ ಸಂಸ್ಥೆಗಳ ಸಮ್ಮುಖದಲ್ಲಿ ಸಾಲುಮರದ ತಿಮ್ಮಕ್ಕನವರಿಗೆ ಒಂದು ಅತ್ಯಂತ ಅರ್ಥಪೂರ್ಣವಾದಂಥ ಯಶಸ್ವಿ ಕಾರ್ಯಕ್ರಮವನ್ನ, ಹುಟ್ಟುಹಬ್ಬವನ್ನ ನಾವು ಆಚರಣೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಜವಾಗ್ಲೂ ಕೂಡ ಬಳ್ಳೂರು ಉಮೇಶ್ ಅವರು ಮಾಡ್ತಾ ಇರ್ತಕ್ಕಂಥ ಕಾಯಕ ನಿಜವಾಗ್ಲೂ ಕೂಡ ನಮ್ಮ Hassan ಜಿಲ್ಲೆಗೆ ಅತ್ಯಂತ ಒಂದು ದೊಡ್ಡ ಹೆಮ್ಮೆ ಅಂತ ಹೇಳ್ತಾ, ಇದು ಕರ್ನಾಟಕದ ಉದ್ದಗಲಕ್ಕೂ ಕೂಡ ಅವರ ಸೇವೆ, ಪರಿಸರವಾದಂಥ ಪರಿಸರದ ಕೆಲಸ ಮುಂದುವರಿಯಲಿ ಅಂತ ಹೇಳ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಟ್ರಸ್ಟಿನ ಎಲ್ಲ ಬಂಧುಗಳಿಗೆ ನಾನು ಮತ್ತೊಮ್ಮೆ ನಮಸ್ಕರಿಸಿ ಸಾಲುಮರದ ತಿಮ್ಮಕ್ಕನವರ ಆಶೀರ್ವಾದವನ್ನು ಸದಾ ಬೇಡ್ತೀನಿ ಅಂತ ಹೇಳ್ತಿ ಎಲ್ರಿಗೂ ನಮಸ್ಕರಿಸ್ತೀನಿ. ಒಳ್ಳೆಯದಾಗಲಿ.
ದಶರಥ್ ಸಾವೂರ್ ಅವ್ರದ್ದು ಹತ್ತು.